ಇದೇನಿದು TVS ಯಾವಾಗ ತಗೊಂಬಂದ್ರು? ನಾನು ನೋಡ್ಲೇ ಇಲ್ವಲ್ಲ. ಹಾಂ, ಯಾರ್ದಿದು? ಯಾರು ತಗೊಂಬಂದಿರ್ಬೋದು? ಅಮ್ಮ ಅಮ್ಮ, ಅಲ್ಲ ನಮ್ಮ ಅಮ್ಮ ತಂದಿರ್ಬೋದೇನಪ್ಪ ನನಗೋಸ್ಕರನ. ಅಲ್ಲ, ನಾನು TVS ಓಡಿಸೋದ? ನನಗೆ ದೊಡ್ಡದು ಯಾವುದಾದ್ರೂ ಬುಲೆಟ್ ಗಾಡಿನೋ ಇಲ್ಲ ಪಲ್ಸರೋ ಆ ಥರದ್ದು ಯಾವುದಾದ್ರೂ ತರದ್ ಬಿಟ್ಟು ಈ TVS ತಂದಿತ್ತಲ್ಲ ನಮ್ಮ ಅಮ್ಮಯ್ಯ. ಹಾಂ, ನಾನು ಈ ಗಾಡಿ ತಗೊಂಡು ಕೆಲ್ಸಕ್ಕೆ ಹೋಗಾನೆ. ಎಲ್ಲ ನಗ್ತಾರೆ ಅಷ್ಟೇ ಇಂಥ TVS ತಗೊಂಡೋದ್ರೆ. ಇವ ಅಮ್ಮಗೆ ಒಂದಿಷ್ಟು ಬುದ್ಧಿನೇ ಇಲ್ಲ. ನನ್ನಾದ್ರೂ ಕೇಳಿ ತರಬೇಕೋ ಬೇಡವೋ? ಗಾಡಿ ಕೊಡಿಸ್ತೀನಿ ಕಣೋ ನಿನಗೆ, ಯಾವ್ದು ಕೊಡ್ಸೋಣ ಅಂತಾನೆ ಸುಮ್ಮನೆ ತಂದು ನಿಲ್ಸ್ಬಿಟ್ಟಿದ್ದಾರೆ ಮನೆ ಹತ್ರ. ಹಾಂ, ಇವ ಅಮ್ಮಗೆ ಒಂದಿಷ್ಟು ಗೊತ್ತೇ ಆಗಲ್ಲ ಹೋಗತ್ತ. ಅಮ್ಮ ಅಮ್ಮ, ಜಲ್ ಬಾರಮ್ಮ ಇಲ್ಲಿ.
ಏನೋ ಮನು, ಹಾ ಏನೋ ಕರೆದಿದ್ದು? ಅಲ್ಲ, ಎಲ್ಲೂ ಕೆಲ್ಸಕ್ಕೆ ಸೇರ್ಲಿಲ್ವೇನೋ ನೀನು?
ಹೋಗ್ಬೇಕಮ್ಮ, ಇವತ್ತಿಂದ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ. ಅಲ್ಲ, ನೀನು ನನಗೆ ಗಾಡಿನ ಇಂಥದ ತರೋದು? ಹಾಂ.
ನಾನಾ ನಿನಗೆಲ್ಲೋ ಗಾಡಿ ತಂದಿ ನಾನು? ಹಾ, ಎಲ್ಲ ಗಾಡಿ? ಅಲ್ಲ, ನನ್ ತಗೆ 1 ರೂಪಾಯಿ ದುಡ್ಡಿಲ್ಲ, ನಿನಗೆ ನಾನು ಗಾಡಿ ತಂದು ಕೊಡ್ತೀನಂತೆ. ಅಲ್ಲ, ದುಡ್ದು ತಕಮನ ಅಮ್ಮಂಗೆ ಏನೂ ಇಲ್ಲ, ನಾನು ಇವನಿಗೆ ಗಾಡಿ ತಂದು ಕೊಡ್ಬೇಕಂತೆ.
ಆಹಾ, ಸುಮ್ಮನೆ ತಮಾಷೆ ಮಾಡಬೇಡ ಕಣಮ್ಮ. ನನಗೋಸ್ಕರ ನೀನು TVS ತಗೊಂಬಂದು ಇಲ್ಲಿ ನಿಲ್ಲಿಸಿ, ಹಾಂ, ಸುಮ್ಮನೆ ನಾನೆಲ್ಲಿ ಗಾಡಿ ತರೋಣ ಅಂತ ಹೇಳ್ತಾ ಇದೆಯಾ? ಹಾಂ, ಯಾವುದೋ ದುಡ್ಡು ಬಂದಿರ್ಬೇಕೇನೋ, ಹೊಲದವೋ ಪಾಣಿದೋ ಯಾವುದೋನೋ. ಅದಕ್ಕೆ ನಾನು ಹೆಂಗೂ ಇವತ್ತು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಗಾರ್ಮೆಂಟ್ಸ್ನಾಗೆ ಸೂಪರ್ವೈಸರ್ ಆಗಿದ್ದೀನಿ, ಅದಕ್ಕೆ ಗಾಡಿ ಕೊಡಿಸ್ತಾ ಇದೀಯ ಅಂತ ನಾನು ತಿಳ್ಕೊಂಡ್ರೆ ನೀನು ಅಂತಾಗೆ ತಮಾಷೆ ಮಾಡ್ತೀಯಾ?
ಹೌದೇನು ಮನು, ಗಾರ್ಮೆಂಟ್ಸ್ನಾಗೆ ಸೂಪರ್ವೈಸರ್ ಕೆಲಸನ ನಿನಗೆ? ಹಾ, ಎಷ್ಟು ಕೊಡ್ತಾರೋ ಸಂಬಳನ?
ಯಾಕಮ್ಮ ನಿನಗೆ ಗೊತ್ತಿಲ್ವಾ? ನೆನ್ನೆನೆ ಮಧು ಹತ್ರ ಹೇಳಿದ್ನಲ್ಲ ಅಮ್ಮ ಹೇಳು ಅಂತನ, ಅವಳು ಹೇಳಿಲ್ವೇನೋ ಮರ್ತು ಬಿಟ್ಟಿದ್ದಾಳೆ ಅನ್ಸುತ್ತೆ. ಇವತ್ತಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಕಣಮ್ಮ ಗಾರ್ಮೆಂಟ್ಸ್ಗೆ. ಹಾಂ, ನನಗೆ 25,000 ರೂಪಾಯಿ ಸಂಬಳ ಕೊಡ್ತಾರೆ ತಿಂಗಳಿಗೆ. ಹಾಂ.
ಹೌದೇನು? ಅಂತೂ ಇಂತೂ ಈಗಲಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡಲ್ಲ ಮದ್ವೆ ಆದ್ಮೇಲೆ. ಹಾ, ಜಾತಕದಾರ್ ಹೇಳೋರು ಮದ್ವೆ ಆದ್ಮೇಲೆ ಅವನ ಅದೃಷ್ಟ ಬದಲಾಗುತ್ತೆ ಅಂತನ. ಹಂಗೆ ಆಯ್ತು ನೋಡು, 25,000 ರೂಪಾಯಿ ಸಂಬಳನ. ಆಹಾ, ನಮ್ ಕಷ್ಟ ಎಲ್ಲ ತೀರ್ತು. ಇನ್ಮೇಲೆ ಆ ನಂದಿನಿ ಆ ಸಿದ್ದನ್ನ ದುಡ್ಡು ಕೇಳೋದೇ ತಪ್ಪು ಬಿಡು. ನೀನ್ ಹೆಂಗ ದುಡ್ದು ಚೆನ್ನಾಗಿ ಸಂಪಾದನೆ ಮಾಡು. ಹಾ.
ಕಣಮು, 25,000 ರೂಪಾಯಿ ಏನ್ ನಿನ್ನ ಮಗ ಅಂದ್ರೆ ಏನು ಸುಮ್ಮನೆ ಅನ್ಕೊಂಡಿದ್ಯಾ? ಓದಿದ್ದೀನಿ ನಾನು. ಹ್ಞೂ, ಹಸಿದ್ದಂಗೆ ನಾನೇನು ದಡ್ನ ಎಮ್ಮೆ ಕಾಯಕ್ಕೆ ದನ ಕಾಯಕ್ಕೆ? ಹಾಂ.
ಅದು ಸರಿನೇ ತಗ. ಇದಕ್ಕೆ ತಾನೇ ನಾನು ನಿನ್ನ ಓದಿಸಿದ್ದು, ನಿನ್ನೂ ರಮ್ಯನು. ರಮ್ಯಾ ಅಂತೂ ಓದ್ತಲೇ ಇದ್ದಾಳೆ, ಅದೇನು ಓದ್ತಾಳೋ ಏನೋ. ನೀನಾದ್ರೂ ಈಗಲಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡಲ್ಲ, ಅಷ್ಟೇ ಸಮಾಧಾನ. ಏ ನಿಜವಾಗ್ಲೂ ನಿನ್ಗೆ 25,000 ರೂಪಾಯಿ ಕೊಡ್ತಾರೇನು? ಹಾ, ನಿಜವಾಗ್ಲೂ ನಿನ್ ಗಾರ್ಮೆಂಟ್ಸ್ನ ಸೂಪರ್ವೈಸರ್ ಕೆಲಸನೇನಾ? ಹಾ.
ಯಾಕಮ್ಮ ಅನುಮಾನ? ನನಗೆ ನಾನು ಓದಿದ್ದೀನಿ, ನಾನೇನು ದಡ್ಡ ಅಲ್ಲ ಎಲ್ಪರ್ ಕೆಲಸ ಕೊಡೋಕ್ಕೆ ಸೂಪರ್ವೈಸರ್ ಕೆಲಸ ಕೊಟ್ಟಿರೋದು. ನಾನು ಒಂದು ಬ್ಯಾಚಿಗೆ ಇದು ಸೂಪರ್ವೈಸರ್ ಎಲ್ಲ ನನ್ನಡಿಗೆ ಒಂದು 100-200 ಜನ ಕೆಲಸ ಮಾಡ್ತಾರೆ ಗೊತ್ತಾ?
ಹೌದೇನು? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಬಂಗಾರ. ಹ್ಞೂ ಸರಿ, ಇವತ್ತಿಂದಾನೇ ಕೆಲ್ಸಕ್ಕೆ ಹೋಗ್ಬೇಕಾ?
ಹ್ಞೂ ಕಣಮ್ಮ, ಕೆಲ್ಸಕ್ಕೆ ಹೋಗ್ಬೇಕು. ಆದರೆ ಏನು ಮಾಡೋದು, ಗಾಡಿ ಇಲ್ಲ ಅಂತೇಳಿ ಯೋಚನೆ ಮಾಡ್ತಿದ್ದೆ. ಅಷ್ಟರೊಳಗೆ ನೀನು TVS ತಂದು ನಿಲ್ಸಿದ್ಯಾ. ಹ್ಞೂ ಯಮ್ಮ, ತಂದಿದ್ಯಾ. ದೊಡ್ಡ ಗಾಡಿ ತರಬೇಕೋ ಬೇಡವೋ? ಹೋಗಿ ಹೋಗಿ TVS ತಂದಿದ್ಯಲ್ಲಮ್ಮ. ನಾನು ಸೂಪರ್ವೈಸರು TVSನಾಗ ಹೋಗೋಕ್ಕಾಗುತ್ತೆ ಗಾರ್ಮೆಂಟ್ಸ್ಗೆ? ಹಾಂ, ನೀನು ಒಬ್ಳು ನೀನು.
ಅಯ್ಯೋ ಮನು, ಅದು ನಿನಗೋಸ್ಕರ ನಾನ್ ತಂದಿರೋ ಗಾಡಿ ಅಲ್ಲ, ಆ ಸಿದ್ದನು ನಂದಿನಿ ತಂದಿರೋದು. ಹಾಲಾಕಕ್ಕೂ ಹಿಂಡಿ ಬೂಸ ಗೊಬ್ಬರ ಎಲ್ಲನ ಓದ್ಕೊಂಬರಕ್ ಬೇಕು ಅಂತ ಹೇಳಿ ನಂದಿನಿ ಅದೆಲ್ಲ ಹೋಗಿ ಎಷ್ಟೋ 20,000ನ ಏನೋ ಕಟ್ಬಿಟ್ಟು ತಿಂಗಳ ತಿಂಗಳ ಇಷ್ಟು ಕಟ್ಟೋದಂತ ಮಾಡ್ಕೊಂಡು ತಂದೇವಿ. ಹಾಲಾಕ್ ಬರಕ್ಕೆ ಓದ್ಕೊಂಡು ಹೋಗಕ್ಕಾಗಲ್ಲ ಗಂಡಿಗೆ ಅಂತನ ತಂದೇಳ ಅವಳು. ಹಾ, ಗಂಡಿಗೆ ನಾನು ಬೇರೆ ಇನ್ನು ಹೊಡಿಯಕ್ ಬರಲ್ಲ ಏನೂ ಇಲ್ಲ, ಅವಳೇ ಕೊಡಿಸ್ತಾಳಂತೆ ಗಾಡಿ ಹೊಡಿಯೋದ. ಹಾ.
ಅಯ್ಯೋ, ಗಾಡಿ ತಗೊಂಡು ಹೆಂಗೋ ಕೆಲ್ಸಕ್ಕೆ ಹೋಗ್ಬೋದು ಅಂತ ನಾನು ಅಂದ್ಕೊಂಡ್ರೆ ನೀನು ನೋಡಿದ್ರೆ ಇದು ಸಿದ್ದನ್ ಗಾಡಿ ಅಂತ ಹೇಳ್ತಾ ಇದೆಯಲ್ಲಮ್ಮ. ನಾನು ಕೆಲ್ಸಕ್ಕೆ ಹೆಂಗೆ ಹೋಗ್ಲಿ ಇವಾಗ? ಬಸ್ಸಿಗೆ ಹೋಗೋಕ್ಕೆ ಟೈಮ್ ಆಗೋಗುತ್ತೆ ಗೊತ್ತಾ? ಗಾಡಿ ಆದರೆ ಚೆನ್ನಾಗಿರುತ್ತೆ, ಜಲ್ದಿ ಹೋಗ್ಬೋದು, ಬಿಟ್ಟ ತಕ್ಷಣ ಸೀದಾ ಮನೆಗೆ ಬಂದ್ಬಿಡ್ಬೋದು. ಹಾಂ, ಇದೊಳ್ಳೆ ಸವಾಸ ಆಯ್ತಲ್ಲಮ್ಮ. ನನಗೂ ಒಂದು ದೊಡ್ಡ ಗಾಡಿ ಕೊಡ್ಸಮ್ಮ. ಈ ಸಿದ್ದಂದು ಅವ್ನು ನೋಡಿಸ್ಕೊಂಬ್ಲಾಳ, ನನಗೆ TVS ಬೇಕಾಗಿಲ್ಲ, ಆದರೆ ನನಗೆ ಬುಲೆಟ್ ಗಾಡಿನೇ ಕೊಡ್ಸು ದೊಡ್ಡದ.
ಅಯ್ಯೋ, ಕೊಡ್ಸಕ್ಕೆ ನನ್ ತಗೆಲ್ಲಪ್ಪ ದುಡ್ಡು ಬರ್ಬೇಕು? ಹಾ, ನನ್ ತಗೆಲ್ಲ ದುಡ್ಡು ಎಲ್ಲನ ಸಿದ್ಧ ನಂದಿನಿ ತಗೈತಿ ದುಡ್ಡು, ಅವ್ರು ತಗೈತಿ ಅಂತಾನ ಕಟ್ಟೆವರೇ ತಗೊಂಬಂದೇವ್ರೆ, ನನಗೂ ಹೇಳಿಲ್ಲ ಏನೂ ಇಲ್ಲ.
ಯಮ್ಮ ಯಮ್ಮ, ಹೆಂಗಾದ್ರೂ ಮಾಡಿ ನನ್ ತಗೋ ನನಗೂ ಒಂದು 25,000 ರೂಪಾಯಿ ದುಡ್ಡು ಕೊಡ್ಸಮ್ಮ. ಅವ್ರ ತಗೆ ನಾನು ಸಂಬಳ ಬಂದ ತಕ್ಷಣ ಕೊಟ್ಟು ಬಿಡ್ತೀನಿ. ಹ್ಞೂ, ನಾನು 25,000 ರೂಪಾಯಿ ಕಟ್ಬಿಟ್ಟು ಒಂದು ಇದನ್ನ ಪಲ್ಸರ್ ಗಾಡಿ ತಾಂತೀನಿ. ಹಾಂ, ಚೆನ್ನಾಗಿರುತ್ತೆ ಹೋಗಕ್ಕೆ, ಡ್ಯೂಟಿಗೆ ಹೋಗಕ್ಕೆ.
ಆ 25,000ನ ನಮೀಗ ಅವ್ರು ಕೊಡ್ತಾರ? ಅಯ್ಯೋ ಅಲ್ಲ, ನಿಮ್ ಅವ್ನ್ ಸಿದ್ಧ ಕೊಟ್ರು ಅವಳಂತೂ ಕೊಡಲ್ಲಮ್ಮ ನಂದಿನಿ. ಅವಳು ಬಜಾರಿ, ಅವಳು ಕೇಳತ್ಕಿನ ನೀನೇ ದುಡ್ದು ತಾಮೆಂತೆ ಮುಂದಿನ ತಿಂಗಳಿಗೆ. ಇವಾಗ ಸುಮ್ಮನೆ ಕೆಲ್ಸಕ್ಕೆ ಹೋಗು, ಇವತ್ತಿರನ ಇವತ್ತೊಂದ್ ದಿವಸ ಸಿದ್ದನ್ ಕೇಳಿ ಇದ್ರಾಗೆ ಹೋಗು. ಯಾ ನಾಳೆಯಿಂದನ ಯಾವ್ದಾದ್ರು ಆಟೋದಾಗ ಹೋಗ್ತಾರಲ್ಲ ಗಾರ್ಮೆಂಟ್ಸ್ಗೆ ನಮ್ಮೂರಿಗೆ ಎಲ್ಲನ ಹೆಂಗಸ್ರೆಲ್ಲನ, ಅದ್ರಾಗೆ ಹೋಗು ಸುಮ್ಮನೆ.
ಅಯ್ಯೋ ಹೋಗಮ್ಮ, ಅವ್ರ ಜೊತೆಗೆ ಹೆಂಗಸ್ರ ಜೊತೆಗೆ ಯಾರು ಹೋಗ್ತಾರೆ? ನಾನು ಹೋಗಲ್ಲ, ನನಗೆ ಬೇರೆ ಗಾಡಿ ಬೇಕು ನನಗೆ ಅಷ್ಟೇನೆ. ಹ್ಞೂ, ಗಾಡಿ ಕೊಡ್ಸೋ ತನಕ ನಾನು ಕೆಲ್ಸಕ್ಕೆ ಹೋಗಲ್ಲ ಅಷ್ಟೇನೆ. ಇನ್ನೊಂದು ವಾರ ಬಿಟ್ಟು ಹೋಗ್ತೀನಿ ಗಾಡಿ ತಗೊಂಡ್ಮೇಲೆ.
ಇರು, ಸಿದ್ಧ ಬರ್ಲಿ, ಈ ಗಾಡಿಗೆನೆ ಹೋಗಿವಂತೆ ಒಂದ್ ಸ್ವಲ್ಪ ದಿನ. ಇನ್ನೇನು ಅವ್ರಿನ್ನೇನು ಅಲ್ಲಿ ತಕನ ತಲೆ ಮೇಲೆ ಹೊತ್ಕೊಂಬತ್ತಾನೆ ಹಿಂಡಿ ಬೋಸ ಎಲ್ಲನ. ತೀರಾ ಹಾಲಾಕದಿನೇನು ಸಾಯಂಕಾಲಕ್ಕೆ ಹೊತ್ಕೊಂಡೋಗಿ ಹಾಕ್ ಬರ್ತಾನೆ, ಬೆಳಗ್ಗೆ ಹೊತ್ತಿನೇನು ಅಷ್ಟೊತ್ತಿಗೆ ಹಾಕ್ ಬರ್ತಾನ ಅಲ್ಲ, ಗಾಡಿಗೆ ಇಕ್ಕೊಂಡು ಹೋಗ್ತಾನೆ. ಸಾಯಂಕಾಲ ನೀನ್ ಬರೋದು ಲೇಟ್ ಆದ್ರೂ ಅವನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡೋಗಿ ಇಕ್ ಬರ್ತಾನೆ ಬಿಡು. ಹ್ಞೂ ಸರಿ ಬಿಡು, ಇರು, ಸಿದ್ಧ ಬಂದ್ಮೇಲೆ ಹೇಳ್ತೀನಿ.
ಸರಿ ಅಮ್ಮ, ಆಯಿತು. ಸರಿ, ನಾನು ಗಾಡಿ ತಗೊಂಬವರೆಗೂ ಇದ್ರಾಗೆ ಓಡಾಡ್ತೀನಿ. ಹೆಂಗಾದ್ರೂ ಮಾಡಿ ಸಿದ್ದಂಗೆ ಹೇಳು, 25,000 ರೂಪಾಯಿ ಹೆಂಗಾದ್ರೂ ಮಾಡಿ ಇಸ್ಕೊಡಮ್ಮ. ನಾನು ದುಡ್ಡ ಡೌನ್ ಪೇಮೆಂಟ್ ಕಟ್ಬಿಟ್ಟು ಒಂದು ಪಲ್ಸರ್ ಗಾಡಿ ತಗೊಂಬರ್ತೀನಿ. 1 ಲಕ್ಷ ರೂಪಾಯಿ ಆಗುತ್ತೆ ಅನ್ಸುತ್ತೆ. 1 ಲಕ್ಷನೋ 1.5 ಲಕ್ಷ ಆಗುತ್ತೋ ಎಷ್ಟಾಗುತ್ತೋ ಗೊತ್ತಿಲ್ಲ. EMI ಅಂದರೆ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ತಗೊಂತೀನಿ, ಹೆಂಗಾದ್ರೂ ಮಾಡಿ ಕೊಡ್ಸಮ್ಮ.
ಇರು ಇರು, ಸಿದ್ಧ ಬರ್ಲಿ ಕೇಳೋಣ, ಬೀಗ ಎಲ್ಲಿಕ್ಕವನು ಕೊಡು ಅಂತಾನ ಕೇಳ್ತೀನಿ. ಸಿದ್ಧ ಸಿದ್ಧ ಎಲ್ಲಿಗೆ ಹೋಗಿದ್ದಪ್ಪ? ಹಸುಗಳೆಲ್ಲನ ಕಟ್ಟಾಕ್ ಬಂದ?
ಹ್ಞೂ ಚಿಕ್ಕಮ್ಮ, ಎಲ್ಲ ಕಟ್ಟಾಕ್ ಬಂದೆ, ಊಟ ಮಾಡಿ ಹೋಗೋಣ ಅಂತೇಳಿ ಬಂದೆ. ಆಮೇಲೆ ಹಸ್ಗಳನ್ನೆಲ್ಲನ ತೋಟ ಕೊಡ್ಕೊಂಡು ಹೋಗ್ತೀನಿ. ಈಗೆಲ್ಲ ನಮ್ಮ ಮುಸ್ರೆ ಇಕ್ಕಿ ಎಲ್ಲ ಸಗಣಿ ಎಲ್ಲ ಬಾಸಾಕ್ ಬಂದೆ. ನಂದಿನಿ ಎಲ್ಲಿ ಚಿಕ್ಕಮ್ಮ, ಅಡುಗೆ ಮಾಡಿದಾಳಾ?
ನಂದಿನಿ ಎಲ್ಲಿಗೆ ಹೋದ್ಲಪ್ಪ? ಮನೆಯಾಗಂತೂ ಇಲ್ಲ. ಸಿದ್ಧ, ಅದು ನಿನ್ ತಮ್ಮ ಮನು ಕೆಲ್ಸಕ್ಕೆ ಸೇರ್ಕೊಂಡವನಂತೆ, ಗಾರ್ಮೆಂಟ್ಸ್ನಾಗೆ ಸೂಪರ್ವೈಸರ್ ಕೆಲಸ ಕೊಟ್ಟಿರಂತ ಅವನಿಗೆ. 25,000 ರೂಪಾಯಿ ಸಂಬಳ ಅಂತೆ.
ಹೌದಾ ಚಿಕ್ಕಮ್ಮ, ತುಂಬ ಸಂತೋಷ. ಮನು ಇವತ್ತಿಂದ ಕೆಲ್ಸಕ್ಕೆ ಹೋಗ್ತಾನಾ?
ಹ್ಞೂ ಕಣಪ್ಪ, ಕೆಲ್ಸಕ್ಕೆ ಹೋಗ್ಬೇಕು, ಆದ್ರೆ ಏನ್ ಮಾಡೋದು, ಹೋಗಕ್ಕ ಅವನಿಗೆ ಬೈಕೇ ಇಲ್ಲ. ಅದಕ್ಕೇನೆ ಈ TVSನೇ ತಗೊಂಡೋಗಪ್ಪ ಅಂತಂದ್ರೆ TVSನಾಗ ನಾನು ಹೋಗಲ್ಲ, ಸಣ್ಣ ಗಾಡಿ ಎಲ್ಲ ನೊಕ್ತಾರೆ ಆಡ್ಕೊಂತಾರೆ ಅಂತಾನ ಹೇಳ್ತಾ ಇದ್ದಾನೆ ನೋಡ ಸಿದ್ಧ. ಸ್ವಲ್ಪ ದಿನ ಹೋಗಪ್ಪ ದುಡ್ದು ತಾಮೆಂತೆ ಅಂದ್ರೆ ಇಲ್ಲ, ನನಗೆ ಇವಾಗ್ಲೇನೆ ಅದು ಯಾವ್ದದ ಪಂಚರ್ ಗಾಡಿನೋ ಯಾವ್ದೋ ಬೇಕು ಅಂತ ಹೇಳ್ತಾ ಇದ್ದಾನೆ.
ಅಯ್ಯೋ ಅಮ್ಮ, ಅದು ಪಂಚರ್ ಗಾಡಿ ಅಲ್ಲ, ಪಲ್ಸರ್ ಗಾಡಿ. ಹೇಳಕ್ ಬರಲ್ಲ ಏನಿಲ್ಲ. ಪಲ್ಸರ್ ಗಾಡಿ ಬೇಕು ಕಾಣಿಸಿದ್ದ. ಒಂದು 25,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿರೆ EMI ಕಟ್ಕೊಂಡು ಹೋಗ್ತೀನಿ ತಿಂಗಳ ತಿಂಗಳನ. ಒಂದು 25,000 ರೂಪಾಯಿ ದುಡ್ಡಿದ್ರೆ ಕೊಡು. ಹಾಂ, 25,000 ರೂಪಾಯಿನಾ? ಅಯ್ಯೋ, ಅಷ್ಟೊಂದು ದುಡ್ಡು ನನ್ನ ಹತ್ರ ಎಲ್ಲೈತೆ? ನಂದಿನಿನ ಕೇಳಬೇಕು ಅಷ್ಟೇನೆ. ನಂತಾಗೆ ಒಂದು ರೂಪಾಯಿನೂ ದುಡ್ಡಿಲ್ಲ, ಎಲ್ಲ ನಂದಿನಿ ಕೈಗೆ ಕೊಡ್ತೀನಿ. ನಂದಿನಿನ ಕೇಳಿ ಇಸ್ಕೊ ಕೊಟ್ರೆ. ಅಲ್ಲ ಕಣೋ ಸಿದ್ಧ, ಅಲ್ಲ ನೀನು ದುಡಿಯೋ ದುಡ್ಡನ್ನ ನೀನು ಹೆಂಡತಿ ಕೈ ಕೊಡ್ತೀಯಲ್ಲ, ನೀನು ಗಂಡ್ಸಾಗಿ ನೀನು ಕೆಮ್ಮಕ್ಕಾಗಲ್ವಾ? ಎಲ್ಲದಕ್ಕೂ ಅವಳು ಕೈ ಒಡ್ಬೇಕಾ ನಾವು? ನಾವಂತೂ ಅವಳು ಕೇಳಲ್ಲಪ್ಪ, ನೀನೇ ಇಸ್ಕೊಡು 25,000 ರೂಪಾಯಿನ.
ಹ್ಞೂ ಕಣೋ ಸಿದ್ಧ, ನಾವು ಕೇಳಲ್ಲಪ್ಪ. ನಾವು ಕೇಳಿದ್ರೆ ನಿನ್ನ ಹೆಂಡತಿ ಕೊಡೋದೂ ಇಲ್ಲ. ಹಾ, ಅದಕ್ಕೆ ನೀನೇನೆ ನಿನ್ನ ಹೆಂಡತಿ ಎಲ್ಗೋ ಹೋಗ್ಯವಳೆ, ಈಗ್ಲಾಗ್ಲ ಬತ್ತಾಳೆ ಅನ್ಸುತ್ತೆ. ಇಸ್ಕೊಡು ಹೆಂಗಾದ್ರೂ ಮಾಡಿ.
ಹೋಗೋ, ನಂದಿನಿ ಬಂದೇ ಬಿಡ್ಲು ಚಿಕ್ಕಮ್ಮ. ನಂದಿನಿ ಬಾಯಿಲಿ.
ಏನ್ರಿ?
ಅದೇನೂ ಇಲ್ಲ, ಮನು ಏನೋ ಕೆಲ್ಸಕ್ಕೆ ಸೇರ್ಕೊಂಡವನಂತೆ, ಏನೋ 25,000 ರೂಪಾಯಿ ಸಂಬಳನೋ ಏನೋ ಕೊಡ್ತಾರಂತೆ. ಅದಕ್ಕೆ ಅವ್ನಿಗೆ ಓಡಾಡೋಕ್ಕೆ ಗಾಡಿ ಇಲ್ವಂತೆ, ಗಾಡಿ ತಗೋಬೇಕು, 25,000 ರೂಪಾಯಿ ಕೊಡು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಇದ್ರೆ ಕೊಡ್ತೀಯ ನಂದಿನಿ? ಏನೋ ಅದೇ ನಾವು TVS ತಗೊಂಬಂದ್ವಲ್ಲ, ಆ ಥರ ಅವನು ತಗಂತಾನಂತೆ.
ಅಯ್ಯೋ, 25,000 ರೂಪಾಯಿ ನಮ್ಮ ಹತ್ರ ಎಲ್ಲಿ ಬರಬೇಕು? ಅಲ್ಲ, 25,000 ರೂಪಾಯಿ ನಮ್ಮ ಹತ್ರ ಇದ್ದಿದ್ರೆ ನಾವೇ ಗಾಡಿನ EMI ಅಲ್ಲಿ ತಗಂತ ಇದ್ವಿ ಹೇಳು. ಅಷ್ಟು ಕ್ಯಾಶ್ ಕೊಟ್ಟೆ ತರ್ಬೋದಾಗಿತ್ತಲ್ಲ. ನಮ್ಮ ಹತ್ರ ಇಲ್ಲ ಕಣ್ರಿ ಅತ್ತೆ, ನಮ್ಮ ಹತ್ರ ದುಡ್ಡಿಲ್ಲ. ಅವನೇ ಇಷ್ಟು ದಿನ ದುಡ್ದಿರೋದು ಇಟ್ಕೊಂಡಿರ್ಬೇಕಲ್ಲ, ಹೋಗಿ ಕಟ್ಟಿ ತಗೊಳಕ್ ಹೇಳ್ರಿ. ನಾವು ಇನ್ನ ನಾವು ಬ್ಯಾಂಕ್ ಸಾಲ ಕಟ್ಟಬೇಕು, ಆಮೇಲೆ ಗಾಡಿ EMI ಕಟ್ಟಬೇಕು, ಎಲ್ಲಿಂದ ಕೊಡ್ಲಿ? ನಮ್ಮ ಹತ್ರ ದುಡ್ಡಿಲ್ಲ ಕಣ್ರಿ. ನೋಡ್ದೇನೋ ಸಿದ್ಧ, ನಿನ್ನ ಹೆಂಡತಿ ಹೆಂಗೆ ಹೇಳ್ತಾಳೆ? ಹಾ ಹಾ ಹಾ, ಅವಳಿ ಮಾತ್ರ ಖರ್ಚು ಮಾಡಕ್ಕೆ, ಗಾಡಿ ತಂಬ್ರಕ್ಕೆ ಎಲ್ಲ ದುಡ್ಡಿರುತ್ತೆ, ನಮಗೆ ಕೊಡಕ್ ಮಾತ್ರ ಇರಲ್ಲ. ಅಲ್ಲ, ಎಲ್ಲರೂ ಜೊತೆಗೆ ಇದ್ದೇವೆ ಅಂದಮೇಲೆ ಎಲ್ಲ ನೀವು ದುಡಿಯೋದನ್ನು ನಮ್ ಕಷ್ಟಕ್ಕೂ ಸುಖಕ್ಕೂ ಕೊಡ್ಬೇಕಲ್ವೇನೋ? ಬರೇ ನೀವಿಬ್ರೇನೆ ಗಂಡ ಹೆಂಡತಿ ಇಕ್ಕೊಂಡು ಮೆರ್ದಾಡಿರಿ. ನನ್ನ ಮಗನು ಕೆಲ್ಸಕ್ಕೆ ಸೇರವನಿ, ಮುಂದಿನ ತಿಂಗಳು ಕೊಟ್ಟು ಬಿಡ್ತಾನೆ. 25,000 ರೂಪಾಯಿನ ಇಸ್ಕೊಡು ನಿನ್ನ ಹೆಂಡತಿಗೆ ಹೇಳಿ. ಏನು ನಾವೇನೇನು ಪುಕ್ಸಟ್ಟೆ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ತೀರಾನ ಬಡ್ಡಿ ತಗೊಂತೀನಿ ಅಂತಂದ್ರೆ ಬಡ್ಡಿನಾದ್ರೂ ಕೊಡ್ತಾನೆ ನನ್ನ ಮಗ. 25,000 ರೂಪಾಯಿ ಸಂಬಳ ಅವನಿಗೂ. ಹಾ, ಅವನೇನೇನು ಪೋಲಿ ತಿರುಗ್ತಾ ಇಲ್ಲ, ಕೆಲ್ಸಕ್ಕೆ ಸೇರ್ಕೊಂಡವನಿ, ಕೆಲ್ಸಕ್ಕೆ ಹೋಗಕ್ಕೆ ಗಾಡಿ ತಾಮ ಕೇಳ್ತಾ ಇರೋದು.
ಅಯ್ಯೋ ಚಿಕ್ಕಮ್ಮ, ದುಡ್ಡು ಇದ್ದಿದ್ರೆ ನಾವು ಎಲ್ಲನ ತಿಂಗಳ ತಿಂಗಳ ಕಟ್ಟೋ ಥರ ಯಾಕೆ ತಕೊಂತಿದ್ವಿ ಹೇಳು? ಎಲ್ಲ ದುಡ್ಡು ಒಂದೇ ಸಲ ಕೊಟ್ಟು ಗಾಡಿ ತಾಂತಿದ್ವಿ ತಾನೆ. ನಂದಿನಿ ಸರಿಯಾಗಿ ಹೇಳ್ತಾ ಇದ್ದಾಳೆ, ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ಅದಕ್ಕೆ ನಾನು ನಂದಿನಿ ಬಂದಾಗ ಕೇಳ್ತೀನಿ ಅಂತ ಹೇಳಿದ್ದು. ಇಲ್ವಂತೆ ದುಡ್ಡು ಚಿಕ್ಕಮ್ಮ. ಹೋಗ್ಲಿ ಬಿಡು, ಮುಂದಿನ ತಿಂಗಳೇ ತಗೊಳ್ಳೇಳು. ಅಲ್ಲಿವರೆಗೂ ಬಸ್ಸಿಗೆ ಹೋಗ್ಲಿ ಬಿಡು. ಬಸ್ಸಿಗೆ ಹೋದ್ರೆ ಟೈಮ್ ಆಗಲ್ವೇನೋ? ಟೈಮಿಗೆ ಸರಿಯಾಗಿ ಹೋಗೋಕ್ಕಾಗುತ್ತಾ? ಕಾಯ್ಕೊಂಡು ಕೂತ್ಕೊಂಬಕ್ಕಾಗಲ್ಲ ನನ್ನ ಕೈಯಲ್ಲಿ. ಅದು ಅಲ್ಲದೆ ಆಟೋದಾಗೆ ಹೆಂಗಸ್ರೆಲ್ಲ ಜಾಸ್ತಿ ಜನ ಹೋಗ್ತಾರೆ, ಅವ್ರ ಚಂದಲ್ಲಿ ಕೂತ್ಕೊಂಡು ನನಗೆ ಹೋಗೋಕ್ಕೂ ಆಗಲ್ಲ. ಅದಕ್ಕೆ ನನಗೆ ಪಲ್ಸರ್ ಗಾಡಿ ಬೇಕು. ಕೊಡು, ಏನು ಪರವಾಗಿಲ್ಲ, ಸಾಲ ಅಂತಾನೆ ಕೊಡು. ನಿಮ್ಮ ದುಡ್ಡು ಯಾರಿಗೆ ಬೇಕಾಗೈತಿ? ನನ್ನ ಸಂಬಳ ಬಂದ ತಕ್ಷಣ ನಾ ಕೊಟ್ಟು ಬಿಡ್ತೀನಿ. ಹಾಂ.
ಮನು, ಏನ್ ಮನು, ದುಡ್ಡಿಲ್ಲ ಅಂತ ಹೇಳಿ ಹೇಳ್ತಾ ಇದೀವಿ ತಾನೆ, ಮತ್ತೆ ಏನ್ ಜೋರ್ ಮಾಡಿ ಕೇಳ್ತಾ ಇದೆಯಲ್ಲ? ನೀನು ದುಡ್ಡು ಇಟ್ಕೋಬೇಕಾಗಿತ್ತು ಗಾಡಿ ತಗೊಳ್ಳೋಣ, ನಮ್ಮನ್ ಕೇಳಿದ್ರೆ?
ನೀನೇನು ನಿಮ್ಮ ಅಪ್ಪನ ಮನೆಯಿಂದ ನಾ ತಂದು ಕೊಡ್ತೀಯ? ನಮ್ಮ ಮನೆ ತಾನೇ, ನಮ್ಮ ಅಪ್ಪನ ಮನೆ ಆಸ್ತಿ. ನಮ್ಮ ಅಪ್ಪಯಿಂದ ಹೊಲನ ಜಮೀನ ಅಡೈಕ್ ಬಿಟ್ಟು ನೀವು ಹೊಸ ತಗೊಂಬಂದು ಈಗ ಸಂಪಾದನೆ ಮಾಡ್ತಾ ಇರೋದು, ಅದನ್ನ ಮರ್ತು ಬಿಟ್ಟಿದ್ಯಾ? ನೀವೇ ದೊಡ್ಡದಾಗೇನೋ ಸಂಪಾದನೆ ಮಾಡ್ತಾ ಇದೆಯಾ, ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಡ್ತೀಯ ಅಮ್ಮಂಗೆ, ಕೊಡಲ್ಲ ಅದು ಇದು ಅಂತ ಹೇಳ್ತಾ ಇದೆಯಾ? ಹಾಂ, ಸುಮ್ಮನೆ ಕೊಡ್ರಿ ದುಡ್ಡ.
ಅಯ್ಯೋ, ಯಾರಪ್ಪ ಇನ್ ಮನೆದಾದ್ರೂ ಆಯ್ತು, ಈಗ ನಾವು ದುಡ್ದು ಸಂಪಾದನೆ ಮಾಡ್ತಾ ಇದೀವಿ, ನೀನು ಕಷ್ಟಪಟ್ಟು ದುಡ್ದು ತಗೊಂಬತ್ ಕಲ್ತ್ಕ. ಈ ತರ ಜೋರ್ ಮಾಡಕ್ ಬರ್ಬೇಡ. ಈ ತರ ಎಲ್ಲನ ಎದರ್ಸ್ಬಿಟ್ಟೆ ಕೊಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಯಾವ್ದೇ ಕಾರಣಕ್ಕೂ ಕೊಡಲ್ಲ, ಇದ್ರೂ ಕೊಡಲ್ಲ ಅಷ್ಟೇನೆ. ಏನ್ ಹಿಂಗೆಲ್ಲ ಜೋರ್ ಮಾಡಿದ್ರೆ ಯಾರನ್ನ ಕೊಡ್ತಾರ? ಸುಮ್ಮನೆ ಹೋಗ್ತಾ ಇರು. ಬೇಕಂದ್ರೆ ನಡ್ಕೊಂಡು ಹೋಗು, ಇಲ್ಲ ಬಸ್ಸಿಗೆ ಹೋಗು. ಏನ್ ಬಸ್ಸಿಗೆ ಹೋದ ತಕ್ಷಣ ಏನು ಅವಮಾನ ಆಗಲ್ಲ. ಸ್ವಲ್ಪ ದಿನ ಸಂಪಾದನೆ ಮಾಡು, ಆಮೇಲೆ ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ, ಅವಾಗ ಗಾಡಿ ತಗೊಂಬಂತೆ. ಹಾ ರೀ ಬರ್ರಿ, ಇವ್ರ ಮಾತೇನ್ ಕೇಳ್ತೀರಾ? ಅವನು ಹೆಂಗಾದ್ರೂ ಹೋಗ್ಲೇಳು. ಅಲ್ಲ, ಅಣ್ಣಯ್ಯ ಅಂತಾನು ಅತ್ತಿಗೆ ಅಂತಾನು ಸ್ವಲ್ಪನೂ ಮರ್ಯಾದೆಗೆ ಕೊಡೋದು ಗೊತ್ತಿಲ್ಲ ಇವನಿಗೆ. ಇವನಿಗೆ ನಾವ್ಯಾಕೆ ದುಡ್ಡು ಕೊಡ್ಬೇಕು? ಹಾ, ಇಷ್ಟಕ್ಕೂ ದುಡ್ಡಿಲ್ವಲ್ಲ ಕೊಡಕ್ಕೂ, ಇದ್ರೂ ನಾನು ಕೊಡ್ತಾ ಇರ್ಲಿಲ್ಲ. ಈ ತರ ಎಲ್ಲ ಜಂಬದಿಂದ ಮಾತಾಡ್ದ ಯಾರಿಗೆ ಯಾಕೆ ಸಹಾಯ ಮಾಡ್ಬೇಕು ನಾವು? ನಾವು ಕಷ್ಟಪಟ್ಟು ದುಡ್ಡಿರೋ ದುಡ್ಡು. ಹಾ ಬರ್ರಿ, ನಾವು ಹೋಗ್ಲಿ ಬಿಡೆ, ಕೊಡಬೇಡ ನೀನು. TVS ಬೀಗನಾದ್ರೂ ಕೊಡು, ಒಂದ್ ಸ್ವಲ್ಪ ದಿನ ತಗೊಂಬ ತಕನ ಇದ್ರಾಗೆ ಓಡಾಡ್ತಾನೆ ಮನು, ಪರವಾಗಿಲ್ಲ. ಇದನ್ನೇ ಇದನ್ನೇ ತಗೊಂಡೋಗು ನೀನು ಗಾರ್ಮೆಂಟ್ಸಿಗೆ ಕೆಲಸಕ್ಕೆ. ಇವ್ರು ದುಡ್ಡು ಕೊಡ್ದಿದ್ರೆ ಹೊಟ್ಟೆ ಹೊತ್ತು ನೀನೇ ಸಂಪಾದನೆ ಮಾಡಿ ನೀನು ದೊಡ್ಡ ಗಾಡಿ ತಗೊಂಬಂತೆ, ಇದಕ್ಕಿನ್ನ ದೊಡ್ಡ ಗಾಡಿನ. ಹಾ, ಏನೋ ಈ ತಗೊಂಡಿರೋ ಈ ಸಣ್ಣ ಗಾಡಿಗೆ ಹಿಂಗಾಡ್ತಾರೆ. ಒಂದ್ ತಿಂಗಳು ಇದ್ರಲ್ಲೇನೆ ಓಡಾಡು. ಹಾ ಸಿದ್ಧ, ಬೀಗ ಕೊಡೋ ಇದ್ರದ.
ಚಿಕ್ಕಮ್ಮ, ಬೀಗ ಅದು ನಂದಿನಿ ಹತ್ರನೇ ಐತೆ, ನಂದಿನಿ ಬ್ಯಾಗಲ್ಲಿ ಇಟ್ಕೊಂಡಿದ್ದಾಳೆ, ಎಲ್ಲನ ಕಳೆದ್ಬಿಡುತ್ತೆ ಅಂತನ.
ಸರಿ, ನಮಗ್ ಬೇಡವಾ ಹಾಲ್ ಹಾಕಕ್ಕೆ? ಆಮೇಲೆ ಅದನ್ನ ಇದು ಗೊಬ್ಬರ ಏನಾದ್ರು ಬೇಕು ಅಂದ್ರೆ ತರಕ್ಕೆ ಹಿಂಡಿ ಎಲ್ಲನ ನೀವು ತಲೆ ಮೇಲೆ ಹೊತ್ಕೊಂಬತ್ತೀರಾ? ಇವನ್ ಗಾಡಿ ತಗೊಂಡೋದ್ರೆ ಬೇಡ, ನಾವು ತಗೊಂಬಂದಿರೋದು ನಮ್ ಕಷ್ಟಕ್ಕಾಗ್ಲಿ ಅಂತನ. ಇವನು ಕೆಲ್ಸಕ್ಕೆ ಹೋಗಕ್ಕಲ್ಲ ನಾವು ತಂದಿರೋದು ಗಾಡಿನ, ನಾವು ಕೊಡಲ್ಲ ಗಾಡಿನ. ದುಡ್ದು ತಗೊಳ್ಳಿ ಬಿಡ್ರಿ. ಬರ್ರಿ, ನಿಮ್ಗೆ ನಾನು ಈ ಗಾಡಿನ ಹೆಂಗ್ ಓಡ್ಸೋದು ಅಂತ ಹೇಳಿ ಹೇಳ್ಕೊಡ್ತೀನಿ, ನನ್ನ ಹತ್ರನೇ ಐತೆ ಬೀಗ. ಬನ್ರಿ, ಏನ್ ನೋಡ್ತಾ ಇದ್ದೀರಾ? ಅವ್ರ ಬಗ್ಗೆ ಏನೋ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಹಾ, ಅವರು ನಿಮ್ಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತ ನಂಗೆ ಗೊತ್ತಿದೆ. ಬರ್ರಿ. ಅಲ್ಲ, ಅಣ್ಣ ಅಂತ ಸ್ವಲ್ಪನೂ ಮರ್ಯಾದೆ ಇಲ್ಲದೆ ಮಾತಾಡ್ತಾನೆ, ನೀವ್ಯಾಕೆ ಇವ್ರಿಗೆ ಸಹಾಯ ಮಾಡ್ಬೇಕು? ಹಾ ಬರ್ರಿ, ಸುಮ್ಮನೆ ಗಾಡಿ ತಗೊಂಡು ಹೋಗೋಣ ನಾವು. ಎಲ್ಲ ಇವಳ ನೋಡ್ದ ಎಷ್ಟು ದಿಮಾಕ್ ಇವಳಿಗೆ, ಗಾಡಿ ತಗೊಂಡಿದೀವಿ ಸಂಪಾದನೆ ಮಾಡ್ತಾ ಇದೀವಿ ಅಂತಾನ. ಹಾ ಮನು, ಅದಕ್ಕೆ ಮತ್ತೀಗ ದುಡ್ಡಿಗಿರೋ ಬೆಲೆ ಯಾರಿಗೂ ಇಲ್ಲ ಅಂತ ಹೇಳೋದು. ನೀನು ಸಂಪಾದನೆ ಮಾಡು, ಇದಕ್ಕೆ ನಾನು ದೊಡ್ಡ ಗಾಡಿನೇ ತಕೊಂಬಂತಿ ಹೋಗು. ಈ ಜಿಜಿಬಿ ಗಾಡಿ ಯಾವಳಿಗೆ ಬೇಕಾಗೈತೆ? ನೀನು ಇಂಥ ಸಣ್ಣ ಗಾಡಿಗೆ ಓಡಾಡಬೇಡ, ಸುಮ್ಮನೆ ಹೋಗು, ನೀನು ಬಸ್ಸಿಗೆ ಹೋಗು. ಒಂದೆರಡು ತಿಂಗಳು ದುಡ್ದ್ಬಿಟ್ಟು ಹೊಸ ಗಾಡಿನೇ ತಗೊಂಬಂತೆ. ಹಾ.
ಏನಮ್ಮ ಇವಳು ನಂದಿನಿ, ಅವನ್ನ ಕೈ ಗೊಂಬೆ ಮಾಡ್ಕೊಬಿಟ್ಟವಳು ಈ ಸಿದ್ದನ್ನ. ಅವಳು ಹೇಳ್ದಂಗೆ ಕೇಳ್ತಾನೆ ಇವನು. ಹಾ.
ಏನ್ ಮಾಡೋದಪ್ಪ, ದಡ್ಡನ ಮಗ, ಗೊತ್ತಾಗಲ್ಲ ಅವನಿಗೆ. ಅದಕ್ಕೆ ಮತ್ತೀಗ ಇಂತನ್ನ ಬೆದ್ದನ್ನ ಮದ್ವೆ ಆದ್ರೆ ಹೇಳ್ದಂಗೆ ಕೇಳ್ಕೊಂಡು ಆ ಸೀರೆ ಸೆರಗಿಡ್ಕೊಂಡು ಹಿಂದೆ ಓಡಾಡ್ತಾನೆ ಅಂತಾನ. ಇಂತನ್ನ ಮದ್ವೆ ಆಗಿರೋದು ಇವಳು ನಂದಿನಿ. ಹಾ.
ಸರಿ ಅಮ್ಮ, ಮಧು ಎಲ್ಗೋದ್ಲು? ಮಧು ಬಂದ್ರೆ ಹೇಳ್ಬಿಡು ನಾನು ಕೆಲ್ಸಕ್ಕೆ ಹೋದೆ ಅಂತಾನ, ಬಸ್ಸಿಗೆ ಹೋಗ್ತೀನಿ, ಇನ್ನೇನು ಮಾಡೋದು.
ಆಯ್ತು ಹೋಗಪ್ಪ, ಅವಳು ಎಲ್ಗೋದ್ಲೋ ಏನೋ, ಬಂದಾಗ ಹೇಳ್ತೀನಿ ಹೋಗು. ಅವಳುನು ನಿನ್ ಜೊತೆಗೆ ಕೆಲ್ಸಕ್ಕೆ ಕರ್ಕೊಂಡು ಹೋಗು ಗಾಡಿ ತಗೊಂಡ್ಮೇಲೆ ಹಂಗ. ಹಾ.
ಹ್ಞೂ ಸರಿ ಆಯ್ತು, ಬಂದ್ರೆ ಕರ್ಕೊಂಡು ಹೋಗ್ತೀನಿ ಹೇಳು, ಬರ್ತಾಳೋ ಹೆಂಗೋ ಅವಳು. ಹ್ಞೂ.
ಬರ್ದೆ ಏನ್ ಮಾಡ್ತಾಳೆ? ಇಬ್ರು ಸಂಪಾದನೆ ಮಾಡಿರೆ ಆ ದುಡ್ಡು ಉಳಿಯೋದು ನೋಡ್ದಾ? ಒಂದ್ 5 ಹಸುಗಳನ್ನ ಕಟ್ಕೊಂಡು ಇವರು ನಂದಿನಿನೂ ಸಿದ್ದನು ಹೆಂಗೆ ಸಂಪಾದನೆ ಮಾಡ್ತಾ ಇದ್ದಾರೆ. ತಿಂಗಳಿಗೆ 40,000 ರಿಂದ 50,000 ರೂಪಾಯಿ ಬರುತ್ತೆ ಕಣೋ ಸೀಮೆಸಿನ ಹಾಲು ಕರೆದು ಹಾಕೋದಕ್ಕೆ. ಹಾ, ಇವಳೇನ್ ಜಾಸ್ತಿ ಕೆಲಸ ಮಾಡಲ್ಲ, ಅವನೇ ಮಾಡೋದು. ಆದ್ರೂ ಇಬ್ರು ಮಾಡ್ತಾ ಇದೀವಿ ಅಮ್ಮಂಗೆ ದೊಡ್ಡ ಬಿಲ್ಡಪ್ ಕೊಡ್ತಾಳೆ, ಬಿಲ್ಡಪ್ ರಾಣಿ. ಹಾ ಸರಿ ಸರಿ ಹೋಗು, ನಿನ್ ಕೆಲ್ಸ ಹೆಂಗೋ ನಿನ್ ಕೆಲ್ಸಕ್ಕೆ ಸಹಾಯಕೊಂಡಿರೋದು ಒಳ್ಳೆ ಕೆಲಸ ಆಗೈತಿ. ಹ್ಞೂ ಹೋಗು. ನನ್ನ ಮಗನು ಸಂಪಾದನೆ ಮಾಡ್ತಾನೆ ಕಣಿ, ನೋಡ್ತಾ ಇರಿ ನಂದಿನಿ, ಆಮೇಲೆ ಇರೋದು ನಿನಗೆ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.